ಓಂ ಶಾಂತಿ. ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿ ಸೋನಿಪತ್ನಿಂದ ಬ್ರಹ್ಮಕುಮಾರಿಯಾದಂತಹ ಜನಕ್ ಬೆಹಂಜಿಯವರು ಮಮ್ಮಾರ ಬಗ್ಗೆ ತಿಳಿಸ್ತಾ ಇದ್ದಾರೆ. ಮಮ್ಮಾರವರು ಅವರಿಗೆ ಅಷ್ಟಭುಜಾಧಾರಿ ದುರ್ಗಾ ಮಾತೆಯಾಗಿದ್ದರು ಅವರ ಜೀವನದಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಬೆಹಂಜಿಯವರು ತಿಳಿಸ್ತಾ ಇದ್ದಾರೆ, ನನ್ನ ಲೌಕಿಕ ಜನ್ಮ ಬಟಾಲದಲ್ಲಿ ಆಯಿತು ಮತ್ತು ಲೌಕಿಕ ಅಲೌಕಿಕ ಪಾಲನೆ ಶ್ರೀಹರ ಗೋವಿಂದಪುರದಲ್ಲಿ ಆಯಿತು. ಶ್ರೀಹರ ಗೋವಿಂದಪುರಕ್ಕೆ ಮಮ್ಮ ಹಾಗೂ ಬಾಬಾ ಇಬ್ಬರು ಬಂದಿದ್ದರು. ಅಂದರೆ ಅವರು ಶ್ರೀಹರಿ ಗೋವಿಂದಪುರದ ನಿವಾಸಿಯಾಗಿದ್ದರು ಅಕ್ಕ. ಅವರು ಎಲ್ಲಿ ವಾಸವಾಗಿದ್ದರು ಅಲ್ಲಿ ಮಮ್ಮ ಮತ್ತು ಬ್ರಹ್ಮ ಬಾಬರು ಇಬ್ಬರೂ ಬಂದಿದ್ದರು. ಪ್ರೇಮ ಹಾಗೂ ಸ್ನೇಹಮೂರ್ತಿ ಮಮ್ಮಾರವರು ತಾಯಿಯಾಗಿ ನಮ್ಮೆಲ್ಲರಿಗೆ ಪಾಲನೆಯನ್ನು ಮಾಡಿದರು. ಮಮ್ಮಾರವರು ಕುಮಾರಿಯರಾದಂಥ ನಮ್ಮೆಲ್ಲ ಸಿಂಹಿಣಿ ಎಂಬ ಟೈಟಲ್ನಿಂದ ಕರೆಯುತ್ತಿದ್ದರು. ನೋಡಿ, ಮಮ್ಮಾರವರಿಗೆ ಅವರೆಲ್ಲರನ್ನೂ ಕುಮಾರಿಯವರಿಗೆ ಸಿಂಹಿಣಿ ಅಂತ ಕರೀತಾ ಇದ್ರು ಅಂತ ತಿಳಿಸ್ತಾ ಇದ್ದಾರೆ. ಮಮ್ಮಾರವರಿಗೆ ಕುಮಾರಿಯರ ಮೇಲೆ ಬಹಳ ಪ್ರೀತಿ ಇತ್ತು. ಮೊದಲ ಬಾರಿಗೆ ಮಮ್ಮಾರವರು ಶ್ರೀಹರ ಗೋವಿಂದಪುರಕ್ಕೆ ಬಂದಾಗ ಹದಿನೈದು ಹದಿನಾರು ಕುಮಾರಿಯರು ನಾವೆಲ್ಲ ಒಟ್ಟಿಗೆ ಯಜ್ಞಕ್ಕೆ ಬಂದೆವು. ಮಮ್ಮಾರವರ ಅಲೌಕಿಕ ಶಬ್ದವು ಎಷ್ಟು ಉತ್ಸಾಹಭರಿತವಾಗಿತ್ತು ಎಂದರೆ ಅದು ನಿರ್ಬಲ ಆತ್ಮಗಳಲ್ಲಿ ಶಕ್ತಿಯನ್ನು ತುಂಬುತ್ತಿತ್ತು. ನಾನು ಸ್ವಲ್ಪ ಕಾಯಿಲೆಯೊಳಗಿರುತ್ತಿದ್ದೆ. ನಾನು ಹೇಳಿದೆ, ಮಮ್ಮ, ನಾನು ಕಾಯಿಲೆಯಿಂದ ಬಳಲುತ್ತಿರುತ್ತೇನೆ, ನಾನು ಏನು ಸೇವೆ ಮಾಡುತ್ತೇನೆ? ಅದಕ್ಕೆ ಮಮ್ಮ ಒಮ್ಮೆಲೇ ಬಾಯಿಯ ಮೇಲೆ ಬೆರಳನ್ನಿಟ್ಟುಕೊಂಡು ಹೇಳಿದರು, ಸಿಂಹಿಣಿ ಶಕ್ತಿ ಸ್ವರೂಪ ಆತ್ಮ ಇಂತಹ ಬಲಹೀನ ಸಂಕಲ್ಪಗಳನ್ನು ಎಂದೂ ಮಾಡಬಾರದು. ನಿನ್ನ ಜೊತೆಯಲ್ಲಿ ಯಾರಿದ್ದಾರೆ ಇದನ್ನು ನೀನು ಮರೆತು ಹೋದೆಯಾ? ಆಗ ನನ್ನ ಆಂತರ್ಯದಲ್ಲಿ ಶಕ್ತಿಯ ಅಲೆಗಳು ಹರಿಯತೊಡಗಿದವು ಮತ್ತು ನಾನು ರೋಗಗ್ರಸ್ತಳು ಎನ್ನುವುದನ್ನು ಮರೆತು ಹೋದೆ. ಸೇವಾ ಕ್ಷೇತ್ರದಲ್ಲಿ ಬಂದಾಗ ಪುನಃ ಎಂದಿಗೂ ಆ ರೀತಿಯ ಸಂಕಲ್ಪವು ಬರಲಿಲ್ಲ. ದುರ್ಗಾ ಸ್ವರೂಪಿಣಿ ಮಮ್ಮಾರವರನ್ನು ಮೊದಲ ಸಲ ನೋಡಿದಾಗ ನಾನು ತದೇಕ ಚಿತ್ತಳಾಗಿ ನೋಡುತ್ತಾ ಇದ್ದು ಬಿಟ್ಟೆ. ಮಮ್ಮ ಕೇಳಿದರು, ಮಗು, ಏನು ನೋಡುತ್ತಾ ಇದ್ದೀಯಾ? ಆಗ ನಾನು ಹೇಳಿದೆ, ಮಮ್ಮ, ನಿಮ್ಮನ್ನು ಮೊಟ್ಟ ಮೊದಲ ಬಾರಿಗೆ ನೋಡಿದಾಗ ಈ ರೀತಿ ಅನಿಸಿತ್ತು. ಸಿಂಹದ ಮೇಲೆ ಕುಳಿತು ಸವಾರಿ ಮಾಡುತ್ತಿರುವ ಅಷ್ಟಭುಜಾಧಾರಿ ದುರ್ಗಾ ರೂಪ ಮತ್ತು ಈಗೀಗ ಸಾಧಾರಣ ರೂಪ, ಇದು ಏನು? ಇದೇನು ಜಾದು ಆಗಿದೆಯೇ? ನೀವು ಇಷ್ಟು ಬೇಗ ವಸ್ತ್ರಗಳನ್ನು ಹೇಗೆ ಬದಲಾಯಿಸಿದಿರಿ? ಮಮ್ಮಾರವರು ನನ್ನ ತಲೆಯ ಮೇಲೆ ಕೈಯಿಂದ ನೇವರಿಸುತ್ತಾ ಹೇಳಿದರು, ಇದು ನಿನ್ನ ಭಾವನೆ ಆಗಿದೆ. ನಿನಗೆ ದುರ್ಗಾ ತಾಯಿ ತುಂಬ ಇಷ್ಟವಾಗುತ್ತಾರಲ್ಲವೇ? ನಾನು ಹೇಳಿದೆ, ಹೌದು ಮಮ್ಮ. ಆಗ ಮಮ್ಮ ಹೇಳಿದರು, ನಿನಗೆ ದುರ್ಗೆಯ ಸಾಕ್ಷಾತ್ಕಾರ ಆಗಿದೆ. ನೋಡಿ, ದುರ್ಗೆಯ ಸಾಕ್ಷಾತ್ಕಾರ ಬೆಹಂಜಿಯವರಿಗೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಆಗ ಇವರೇ ದುರ್ಗಾ ಆಗಿದ್ದಾರೆ, ಇವರನ್ನೇ ನಾನು ತುಂಬ ಪೂಜೆ ಮಾಡಿದ್ದೆ ಎಂಬುದಾಗಿ ನನಗೆ ಪೂರ್ಣ ನಿಶ್ಚಯ ಉಂಟಾಯಿತು.
ಮನೋಹರಿ ಮಧುರ ತಾಯಿಯ ವರದಾನಿ ಹಸ್ತವು ಇಂದೂ ಸಹ ನನ್ನ ತಲೆಯ ಮೇಲಿದೆ. ಮಮ್ಮ ಶಕ್ತಿ ಸ್ವರೂಪಿಣಿ ಆಗಿದ್ದರು ಮತ್ತು ಪ್ರೇಮದ ಸ್ನೇಹದ ಮೂರ್ತಿಯಾಗಿದ್ದರು. ನನಗೆ ಬಲಹೀನ ಸಂಕಲ್ಪ ಬಂದಾಗಲೆಲ್ಲ ಮಮ್ಮಾರವರ ನಿರ್ಭಯ ಸ್ವರೂಪ ಮುಂದೆ ಬರುತ್ತಿತ್ತು. ಮಮ್ಮ ಎಂದಿಗೂ ಸಹ ವಿಘ್ನಗಳಿಗೆ ಹೆದರುತ್ತಿರಲಿಲ್ಲ. ನನ್ನ ಈ ನಲವತ್ತು ವರ್ಷಗಳ ಅಲೌಕಿಕ ಜೀವನದಲ್ಲಿ ಅನೇಕ ಪ್ರಕಾರದ ವಿಘ್ನಗಳು ಬಂದವು. ಆದರೆ ಮಮ್ಮಾರವರ ನಿರ್ಭಯ ಹಾಗೂ ಶಕ್ತಿ ಸ್ವರೂಪವು ನನ್ನನ್ನು ನಿರ್ಭಯ ಹಾಗೂ ವಿಜಯಿಯನ್ನಾಗಿ ಮಾಡಿತು. ಮಮ್ಮಾರವರ ಮುಂದೆ ನಾನು ಪ್ರತಿಜ್ಞೆಯ ರೂಪದಲ್ಲಿ ಒಂದು ಹಾಡನ್ನು ತಯಾರಿಸಿದೆ. ಅದರ ಸಾಲುಗಳು ಈ ರೀತಿಯಾಗಿ ಇದೆ. ಬೆಹೆಂಜಿಯವರು ಮಮ್ಮಾರವರಿಗೆ ಒಂದು ಹಾಡನ್ನು, ಒಂದು ಕವನವನ್ನು ಬರೆದಿದ್ದಾರೆ. ಅದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಶಕ್ತಿಯರಾದ ನಾವು ಯುದ್ಧದ ಮೈದಾನಕ್ಕೆ ಹೊರಡುತ್ತೇವೆ. ನಿಶ್ಚಯ ಎಂಬ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾ ಹೋಗುತ್ತೇವೆ. ನಾವು ಜ್ಞಾನದ ಆಭರಣಗಳನ್ನು ತೊಡುತ್ತೇವೆ. ಯೋಗದ ಶೃಂಗಾರವನ್ನು ಮಾಡಿಕೊಳ್ಳುತ್ತೇವೆ. ಸೊಂಟದಲ್ಲಿ ಜ್ಞಾನ ಖಡ್ಗವನ್ನು ಕಟ್ಟಿಕೊಳ್ಳುತ್ತೇವೆ. ಶಕ್ತಿಯರಾದ ನಾವು ಯುದ್ಧದ ಮೈದಾನಕ್ಕೆ ಹೊರಡುತ್ತೇವೆ. ನಾವು ಭಾರತದ ಜ್ಯೋತಿಯನ್ನು ಬೆಳಗಿಸುತ್ತೇವೆ. ನಾವು ಜ್ಞಾನಾಮೃತವನ್ನು ಕುಡಿಸುತ್ತೇವೆ ಅನ್ನುವಂತಹ ಒಂದು ಗೀತೆಯನ್ನು ಅವರು ರಚನೆ ಮಾಡಿದ್ದಾರೆ. ಇಂದಿಗೂ ಸಹ ಮಮ್ಮಾರವರ ಶಿಕ್ಷಣಗಳು, ಮಮ್ಮಾರವರ ಪಾಲನೆ ಪದೇ ಪದೇಗೆ ನೆನಪಿಗೆ ಬರುತ್ತಿರುತ್ತದೆ. ಆದರೆ ಮಮ್ಮಾರವರ ಆ ಮುಖ, ಆ ರೂಪ, ಆ ಶಿಕ್ಷಣವು ಪುನಃ ಯಾವಾಗ ಸಿಗುತ್ತದೆ ಎಂಬ ಪ್ರಶ್ನೆ ಉತ್ಪನ್ನವಾಗುತ್ತದೆ. ಐದು ಸಾವಿರ ವರ್ಷಗಳ ನಂತರ ಎಂಬ ಉತ್ತರ ಸಿಗುತ್ತದೆ. ಮನಸ್ಸು ಹೇಳುತ್ತದೆ, ಒಳ್ಳೆಯದು ಮಮ್ಮ, ನಾನು ಕಾಯುತ್ತಾ ಇರುತ್ತೇನೆ, ನಾನು ಖಂಡಿತ ಕಾಯುತ್ತಾ ಇರುತ್ತೇನೆ. ಬ್ರಹ್ಮಕುಮಾರಿ ಇಲ್ಲಿ ಬ್ರಹ್ಮಕುಮಾರಿಯಾದಂತಹ ಸುಂದರಿ ಬೆಹೆಂಜಿಯವರು ದೆಹಲಿಯ ಮಾಲವಿ ನಗರ ಇವರು ತಮ್ಮ ಅನುಭವವನ್ನು ಮಮ್ಮಾರವರ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಕ್ರಿಸ್ತಿಶಕ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಾವು ಮಧುಬನಕ್ಕೆ ಬಂದೆವು ಮತ್ತು ಮಧುರವಾದ ಮಮ್ಮಾರವರನ್ನು ನೋಡುತ್ತಿದ್ದಂತೆ ನಾನು ದುರ್ಗಾ ಅಥವಾ ವೈಷ್ಣವಿ ತಾಯಿಯ ಎದುರಿಗೆ ಬಂದಿದ್ದೇನೆ ಎಂದು ಅನಿಸಿತು. ದೇವಿಯರನ್ನು ಸದಾ ಪರ್ವತಗಳಲ್ಲಿ ಗುಹೆಗಳ ಒಳಗೆ ಇರುವುದನ್ನು ತೋರಿಸುತ್ತಾರೆ. ಅವರ ಮುಂದೆ ಸದಾ ಜ್ಯೋತಿ ಬೆಳಗುವುದನ್ನು ತೋರಿಸುತ್ತಾರೆ. ವಾಸ್ತವಿಕವಾಗಿ ನನಗೆ ಈ ರೀತಿ ಅನಿಸಿತು. ತಾಯಿಯು ತನ್ನ ಶ್ರೇಷ್ಠ ಸ್ಥಿತಿಯಲ್ಲಿ ಅಂತರ್ಮುಖತೆ ಗುಹೆಯಲ್ಲಿ ಕುಳಿತಿದ್ದಾಳೆ. ಜ್ಯೋತಿಯು ಬೆಳಗುತ್ತಿದೆ ಮತ್ತು ಕಣ್ಣುಗಳಿಂದ ಸಂಪೂರ್ಣವಾಗಿ ಸಿಂಹಿಣಿ ಶಕ್ತಿಯ ಅನುಭವವಾಗುತ್ತಿತ್ತು. ಮಮ್ಮಾರವರು ಗಂಭೀರತೆ ಹಾಗೂ ನಿರ್ಭಯತೆಯ ಸ್ವರೂಪಿಯಾಗಿದ್ದರು. ಮಮ್ಮಾರವರು ದೃಷ್ಟಿಯನ್ನು ಕೊಟ್ಟಾಗ ನನ್ನ ಬಲಹೀನತೆಗಳನ್ನೆಲ್ಲ ಕಿತ್ತುಕೊಂಡು ಹೊರ ಹೋಗುತ್ತಿರುವಂತೆ ಭಾಸವಾಯಿತು. ದೃಷ್ಟಿಯಲ್ಲಿ ಎಷ್ಟೊಂದು ತೇಜಸ್ಸಿತ್ತು ಮತ್ತು ಬಹಳ ಮಧುರವಾದ ಮಾತುಗಳು ಮಮ್ಮಾರವರ ಬಾಯಿಂದ ಬಂದವು. ಮಗು ಬಂದು ಬಿಟ್ಟೆಯಾ, ಬಾ, ಈ ರೀತಿ ಹೇಳುತ್ತಾ ಮಮ್ಮ ನನ್ನನ್ನು ಆಲಿಂಗನ ಮಾಡಿಕೊಂಡರು. ಮಮ್ಮಾರವರನ್ನು ಮಿಲನ ಮಾಡುತ್ತಿದ್ದ ಹಾಗೆ ಒಂದು ಅದ್ಭುತ ಶಕ್ತಿಯು ನನ್ನ ರೋಮ ರೋಮಗಳಲ್ಲಿ ಸಂಚಾರವಾಗತೊಡಗಿತು ಮತ್ತು ಆತ್ಮನಿಗೆ ಯಥಾರ್ಥವಾದ ಮಾರ್ಗ ಸಿಕ್ಕಿತು. ನಾನು ಜೀವನದಲ್ಲಿ ಮೊದಲ ಬಾರಿಗೆ ಮಮ್ಮಾರವರ ಪ್ರೀತಿಯನ್ನು ಪಡೆದನು ಎಂದ ಅಂತ ಸುಂದರ್ ಬೆಹೆಂಜಿಯವರಿಲ್ಲಿ ತಮ್ಮ ಅನುಭವವನ್ನು ತಿಳಿಸ್ತಾ ಇದ್ದಾರೆ. ಮಮ್ಮಾರವರನ್ನು ನಾನು ಸದಾ ಬಾಲಕನ ರೂಪದಲ್ಲಿ ನೋಡಿದೆ. ಮಮ್ಮ ಸದಾ ಮಧುಬನದ ಅಂಗಳದಲ್ಲಿ ಫ್ರಾಕು ಮತ್ತು ಪೈಜಾಮದಲ್ಲಿ ಇರುತ್ತಿದ್ದರು. ಮಮ್ಮಾರವರ ಮಾತು, ಕೇಶ ಮತ್ತು ಮುಗುಳ್ನಗುವ ರೂಪವು ಒಂದು ನಿಷ್ಕಪಟ ಬಾಲಕ ಹಾಗೂ ಸಂತನಂತೆ ಕಂಡುಬರುತ್ತಿತ್ತು. ಆ ರೂಪವು ಬಹಳ ಮಧುರ ಹಾಗೂ ಪ್ರೀತಿಯ ರೂಪವಾಗಿತ್ತು. ಅದರಲ್ಲಿ ಯಾವುದೇ ವಿಕಾರದ ಅಂಶ ಮಾತ್ರ ಸಹ ಇರಲಿಲ್ಲ. ಒಂದು ನಾಣ್ಣುಡಿ ಇದೆ, ಸಂತರು ಶ್ರೇಷ್ಠ ಪರಮಾರ್ಥಿಗಳು, ಶೀತಲ ಅವರ ಅಂಗಗಳು, ನೀಗುವರು ಇತರರ ಬಾಯಾರಿಕೆಯನ್ನು, ಕೊಡುವವರು ತಮ್ಮ ಸತ್ಸಂಗವನ್ನು. ಮಮ್ಮ ಹೇಗೆ ಶೀತಲ ಸ್ವರೂಪರಾಗಿದ್ದರೋ ಹಾಗೆಯೇ ಬಾಬಾರವರ ಮುಂದೆ ಒಂದು ಚಿಕ್ಕ ಬಾಲಕನಾಗಿ ಇರುತ್ತಿದ್ದರು. ಬಾಬಾ ಮಮ್ಮಾರವರಿಗೆ ಏನೇ ಹೇಳಿದರೂ ಸಹ ಮಮ್ಮ ಜೀ ಬಾಬಾ ಎಂದು ಹೇಳುತ್ತಿದ್ದರು. ಮಮ್ಮಾರವರು ಜೀ ಬಾಬಾ ಎಂದು ಹೇಳುವುದು ಎಷ್ಟು ಮಧುರವಾಗಿರುತ್ತಿತ್ತು ಎಂದರೆ ಅದನ್ನು ಕೇಳುತ್ತಲೇ ರೋಮಾಂಚನವಾಗುತ್ತಿತ್ತು. ಈ ರೀತಿ ನಮ್ಮ ಜಗದಂಬ ಸರಸ್ವತಿ ತಾಯಿಯಾಗಿದ್ದರು. ಕ್ರಿಸ್ತಿಶಕ ಸಾವಿರದ ಒಂಬೈನೂರ ಅರವತ್ತ್ಮೂರರ ಮಾತಾಗಿದೆ. ಮಮ್ಮಾರವರು ನಮ್ಮ ಜೊತೆ ಜಮ್ಮುವಿನಲ್ಲಿ ಮೂರು ದಿನ ಇದ್ದರು. ಅವರು ಅಮೃತಸರದಿಂದ ಜಮ್ಮುವಿಗೆ ಬಂದಿದ್ದರು. ನಾವು ಅವರಿಗೆ ನಿಮಂತ್ರಣ ಕೊಟ್ಟಿದ್ದು, ಜಮ್ಮುವಿಗೆ ಬರೋದಕ್ಕೋಸ್ಕರ ನಿಮಂತ್ರಣವನ್ನು ಕೊಟ್ಟಿದ್ದೆವು. ಹೊಸದಾಗಿ ಸೆಂಟರ್ ತಯಾರಾಗಿತ್ತು. ಬಹಳ ಕನ್ಯೆಯರು, ಮಾತೆಯರು ಮತ್ತು ಸಹೋದರರು ಬರುತ್ತಿದ್ದರು. ನಾನು ಮತ್ತು ನ್ಯೂಯಾರ್ಕ್ನ ಮೋಹಿನಿ ಬೆಹೆಂಜಿ ಜೊತೆಯಲ್ಲಿರುತ್ತಿದ್ದೆವು. ನಮ್ಮ ಹತ್ತಿರ ಪಾತ್ರೆಗಳಾಗಲಿ ಪೀಠೋಪಕರಣಗಳಾಗಲಿ ಯಾವುದೂ ಇರಲಿಲ್ಲ. ಆ ಸಮಯದಲ್ಲಿ ಮಿಲಿಟರಿ ಮೇಜರ್ನ ಪತ್ನಿ ಹೊಸದಾಗಿ ಜ್ಞಾನಕ್ಕೆ ಬಂದಿದ್ದರು. ನಮ್ಮ ಸೆಂಟರ್ಗೆ ಜಗದಂಬ ಸರಸ್ವತಿಯವರು ಬರುತ್ತಿದ್ದಾರೆಂದು ನಾವು ಅವರಿಗೆ ಹೇಳಿದೆವು. ಅವರು ತಮ್ಮ ಮನೆಯಿಂದ ಹೊಸ ಪಾತ್ರೆ ಹಾಗೂ ಸೋಫಾ ತಂದರು ಮತ್ತು ಸೇವಾ ಕೇಂದ್ರವನ್ನು ಶೃಂಗರಿಸಿದರು. ಮಮ್ಮಾರವರು ಪ್ರವೇಶ ಮಾಡುತ್ತಿದ್ದಂತೆಯೇ ಮೇಜರ್ನ ಪತ್ನಿಗೆ ಮಮ್ಮಾರವರಿಂದ ಜಗದಂಬೆಯ ಸಾಕ್ಷಾತ್ಕಾರವಾಯಿತು. ನೋಡಿ, ಮೇಜರ್ ಅವರ ಪತ್ನಿಗೆ ಮಮ್ಮಾರವರ ಜಗದಂಬೆಯ ರೂಪದ ಸಾಕ್ಷಾತ್ಕಾರವಾಯಿತಂತೆ ಮತ್ತು ಅವರು ತೃಪ್ತರಾದರು. ಅವರು ಸಂಪೂರ್ಣ ಪರಿವರ್ತನೆಯಾಗಿಬಿಟ್ಟರು. ಮಧುರ ಮಮ್ಮ ನಮ್ಮ ಜೊತೆ ಮೂರು ದಿನಗಳಿದ್ದರು. ಮಮ್ಮಾರವರ ಅವಿಶ್ರಾಂತ ಸೇವೆ ಮತ್ತು ಅವರ ಮಧುರ ಮುರುಳಿ ನಮ್ಮನ್ನು ಆನಂದಭರಿತರನ್ನಾಗಿ ಮಾಡಿತ್ತು. ಮಮ್ಮ ಅಮೃತ ವೇಳೆ ಎರಡು ಗಂಟೆಗೆ ಏಳುತ್ತಿದ್ದರು ಮತ್ತು ಮಧ್ಯಾಹ್ನ ಎರಡು ಗಂಟೆಯವರೆಗೆ ಬಾಬಾರವರ ನೆನಪು ಮತ್ತು ಮಕ್ಕಳ ಸೇವೆಯಲ್ಲಿ ತೊಡಗಿರುತ್ತಿದ್ದರು. ಅವರ ಜೀವನದ ಧಾರಣೆಗಳಿಂದ ಅನೇಕ ಆತ್ಮಗಳು ಲಾಭ ಪಡೆದುಕೊಂಡರು ಮತ್ತು ವಾ ವಾ ಎಂಬ ಗೀತೆಯನ್ನು ಹಾಡತೊಡಗಿದರು. ಮಮ್ಮಾರವರ ಜೀವನದಿಂದ ಪವಿತ್ರತೆಯ ವ್ಯಕ್ತಿತ್ವವು ಹೊಳೆಯುತ್ತಿತ್ತು ಮತ್ತು ಮಮ್ಮ ಸಾಕ್ಷಾತ್ ದಿವ್ಯ ಗುಣಗಳ ಮೂರ್ತಿಯಾಗಿದ್ದರು. ಮೂರು ದಿನಗಳಲ್ಲಿ ಮಮ್ಮಾರವರಿಂದ ನಾವು ಬಹಳಷ್ಟು ಕಲಿತುಕೊಂಡೆವು. ನಮ್ಮ ಆನಂದಕ್ಕೆ ಪಾರವೇ ಇರಲಿಲ್ಲ. ಅನುಪಮ ನಶೆ ಏರಿತ್ತು. ಮೂರನೇ ದಿನ ಮಮ್ಮಾರವರು ಬೀಳ್ಕೊಂಡು ಬೀಳ್ಕೊಡುಗೆಯನ್ನು ತೆಗೆದುಕೊಳ್ಳುವ ಸಮಯ ಬಂದಿತು. ಆಗ ನಮ್ಮೆಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿತು. ಗೋಪಿಕೆಯರಾದ ನಮ್ಮ ಮಧ್ಯದಿಂದ ಕೃಷ್ಣನು ಹೊರಟು ಹೋದಂಥ ಭಾಸವಾಯಿತು. ಈ ರೀತಿ ಇದ್ದರು. ಮಧುರ ಮಮತೆಯ ತುಂಬಿದ ತಾಯಿಯಾಗಿದ್ದರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮಧುರ ಮಮ್ಮ ಜಗದಂಬಾರವರು ದೆಹಲಿಗೆ ಬಂದಿದ್ದರು. ನಾವು ದಕ್ಷಿಣ ಬಡಾವಣೆಯಲ್ಲಿದ್ದೆವು. ಜ್ಞಾನದಲ್ಲಿದ್ದಂತಹ ಒಬ್ಬ ಸಹೋದರ ಲಖನೌಗೆ ಹೊರಟು ಹೋಗಿದ್ದರು. ಲಖನೌನಿಂದ ಆತ ಒಂದು ಸಾರಿ ದೆಹಲಿಗೆ ಬಂದಿದ್ದರು. ಅವರಿಗೆ ಅಪಘಾತವಾಗಿತ್ತು. ನಮಗೆ ತಿಳಿದ ನಂತರ ನಾವು ಅವರನ್ನು ನೋಡಲು ಹೋಗಿದ್ದೆವು. ಆತನು ನಮ್ಮ ತಮ್ಮ ಸಂಬಂಧಿಕರಾದಂತಹ ಡಾಕ್ಟರ್ ಮಾತುರ್ಜಿಯವರ ಬಳಿಗೆ ಬಂದಿದ್ದರು. ಆ ಸಹೋದರನು ಡಾಕ್ಟರ್ ಮಾತುರ್ಜಿಯವರೊಂದಿಗೆ ನಮ್ಮ ಪರಿಚಯವನ್ನು ಮಾಡಿಸಿಕೊಟ್ಟರು. ನಾವು ಅವರನ್ನು ಸೆಂಟರ್ಗೆ ಬರುವಂತೆ ನಿಮಂತ್ರಣ ಕೊಟ್ಟೆವು. ಅವರು ಹೇಳಿದರು, ನಾನು ಭಗವಂತನನ್ನು ನಂಬುವುದಿಲ್ಲ ಎಂದು. ಅವರು ವಿಜ್ಞಾನಿಯಾಗಿದ್ದರು. ಅವರು ಹೇಳಿದರು, ನನ್ನ ಪತ್ನಿ ರಾಮಕೃಷ್ಣರ ಪೂಜೆಯನ್ನು ಮಾಡುತ್ತಾಳೆ, ನನಗೆ ಈ ಮಾತುಗಳಲ್ಲಿ ವಿಶ್ವಾಸವಿಲ್ಲ ಎಂದು ಹೇಳಿದರು. ಆದರೂ ಪರವಾಗಿಲ್ಲ, ನಾಳೆ ನಮ್ಮ ಸೆಂಟರ್ಗೆ ಅಬುವಿನಿಂದ ಮಾತೇಶ್ವರಿಜಿಯವರು ಬರುತ್ತಿದ್ದಾರೆ, ತಾವು ಅವರನ್ನು ಖಂಡಿತ ಭೇಟಿಯಾಗಬೇಕು. ಅವರು ಆಗಲಿ ಎಂದು ಹೇಳಿದರು. ನೀವಿಬ್ಬರಿಯೂ ಬರಬೇಕು ಎಂದು ನಾವು ಹೇಳಿದೆವು. ಮಾರನೇ ದಿನ ಮಮ್ಮ ನಮ್ಮ ಬಳಿಗೆ ಬಂದರು ಹಾಗೂ ಡಾಕ್ಟರ್ ಮಾತುರ್ಜಿ ಸಹ ಅವರ ಪತ್ನಿಯೊಂದಿಗೆ ಅಲ್ಲಿಗೆ ಬಂದರು. ಮಮ್ಮಾರವನ್ನು ಭೇಟಿ ಮಾಡುತ್ತಲೇ ಭಗವಂತ ಯಾರು ಎಂದು ಪ್ರಶ್ನಿಸಿದರು. ಮಮ್ಮ ತಕ್ಷಣ ಪಾಯಿಂಟ್ ಆಫ್ ಲೈಟ್, ಜ್ಯೋತಿ ಬಿಂದು ಎಂದು ಹೇಳಿದರು. ಅವರು ಹೇಳಿದರು, ವಿಜ್ಞಾನವೂ ಸಹ ಇದನ್ನೇ ಹೇಳುತ್ತದೆ. ಯಾವುದೋ ಸೋರ್ಸ್ ಆಫ್ ಎನರ್ಜಿ ಇದೆ, ಅದು ವಿಶ್ವವನ್ನು ನಡೆಸುತ್ತದೆ. ಈ ಮಾತು ಅವರಿಗೆ ಒಪ್ಪಿಗೆ ಆಯಿತು. ಮಮ್ಮ ತಿಳಿಸಿದರು, ನಾಳೆಯಿಂದ ನೀವು ಕೋರ್ಸ್ ತೆಗೆದುಕೊಳ್ಳಿರಿ. ನಂತರ ಪತಿ ಪತ್ನಿ ಇಬ್ಬರೂ ಬಾಬಾರವರ ಮಕ್ಕಳಾಗಿ ಬಿಟ್ಟರು. ಅವರು ಶಿವಬಾಬಾರವರನ್ನು ತಮ್ಮ ವಾರಸುದಾರನಾಗಿ ಮಾಡಿಕೊಂಡರು. ಪಕ್ಕಾ ನಿಶ್ಚಯ ಬುದ್ಧಿ, ಅಚಲ ಅಡೋಲರಾಗಿದ್ದರು. ಅವರ ದಿನಚರಿಯಲ್ಲಿ ಒಂದು ದಿನವೂ ಮುರುಳಿ ಕೇಳುವುದನ್ನು ತಪ್ಪಿಸಿಕೊಳ್ಳಲಿಲ್ಲ. ಈಗ ಇಬ್ಬರೂ ಶರೀರವನ್ನು ಬಿಟ್ಟಿದ್ದಾರೆ. ದೆಹಲಿ ಡಿಫೆನ್ಸ್ ಕಾಲೋನಿಯಲ್ಲಿನ ಅವರ ಮನೆಯಲ್ಲಿ ಸೇವಾ ಕೇಂದ್ರ ನಡೆಯುತ್ತಿದೆ. ಅಚ್ಚಾ, ಓಂ ಶಾಂತಿ.